ರಾಹುಲ್ ಗಾಂಧಿ ವಿರುದ್ಧ ಸಿ.ಟಿ.ರವಿ ವಾಗ್ದಾಳಿ. ರಾಹುಲ್ ಗಾಂಧಿ ಲೋಕಸಭೆ ವಿರೋಧ ಪಕ್ಷದ ನಾಯಕರು, ಭಾರತ ವಿರೋಧಿ ನಾಯಕರು ಎಂಬ ಅನುಮಾನ ಕಾಡ್ತಿದೆ. ಭಾರತಕ್ಕೆ ಚೀನಾ, ಪಾಕಿಸ್ತಾನ ವಿರೋಧಿ. ಆದರೆ ರಾಹುಲ್ ಹೇಳಿಕೆ ಚಟುವಟಿಕೆ ಭಾರತಕ್ಕೆ ವಿರೋಧಿಯಂತಿದೆ. ಅಮೆರಿಕದಲ್ಲಿ ರಾಹುಲ್ ಗಾಂಧಿ ಇಲಿಯಾನ್ ಓಮರ್ ಎಂಬ ಭಾರತ ವಿರೋಧಿ ಸಂಸದರನ್ನ ಭೇಟಿಯಾಗಿದ್ದಾರೆ. ಇಂಗ್ಲೆಂಡಿಗೆ ಭೇಟಿ ನೀಡಿದಾಗ ಭಾರತ ವಿರೋಧಿಗಳನ್ನ ಭೇಟಿ ಮಾಡ್ತಾರೆ. ಅಮೆರಿಕದಲ್ಲಿ ಭಾರತ ವಿರೋಧಿಗಳ ಜೊತೆ ಮಾತುಕತೆ ಮಾಡ್ತಾರೆ. ಚೀನಾವನ್ನ ಹೊಗಳುತ್ತಾರೆ, ಹೊರ ದೇಶದಲ್ಲಿ ಭಾರತವನ್ನ ತೆಗಳುತ್ತಾರೆ ಎಂದು ಕಿಡಿಕಾರಿದರು.
ತಿಲಕರು, ಲಾಲಾ ಲಜಪತ್ ರಾಯ್ ಅವರು ಮತ್ತು ಬಿಪಿನ್ ಚಂದ್ರ ಪಾಲ್ರವರು ಅದಕ್ಕೊಂದು ರಾಷ್ಟ್ರೀಯತೆಯ ಸ್ಪರ್ಶವನ್ನು ಕೊಟ್ಟರು. ಮಹಾತ್ಮ ಗಾಂಧಿಯವರು ಅದನ್ನು ಜನಸಾಮಾನ್ಯರ ಬಳಿಗೆ ತೆಗೆದುಕೊಂಡು ಹೋದರು. ಅದು ಇತಿಹಾಸ. ಈಗಿರುವಂಥ ಕಾಂಗ್ರೆಸ್ ಪಾರ್ಟಿ ತನ್ನ ಅಸ್ತಿತ್ವದ ಉಳಿವಿಗೆ, ತನ್ನ ಅಧಿಕಾರದ ಹಪಹಪಿತನಕ್ಕೆ ರಾಷ್ಟ್ರವಿರೋಧಿ ಶಕ್ತಿಗಳ ಜೊತೆಗೆ ಕೈ ಜೋಡಿಸ್ತಕ್ಕಂಥ ಒಂದು ಹೀನ ಕೆಲಸಕ್ಕೆ ಕೈ ಹಾಕಿದೆ. ಇತ್ತೀಚೆಗೆ ಇಲಿಯಾನ್ ಓಮರ್ ಅಂತಕ್ಕಂಥ ಭಾರತ ವಿರೋಧಿ ಸಂಸದೆಯನ್ನು ರಾಹುಲ್ ಗಾಂಧಿಯವರು ಅಮೆರಿಕದಲ್ಲಿ ಭೇಟಿಯಾಗಿದ್ದಾರೆ. ಇಂಗ್ಲೆಂಡಿಗೆ ಭೇಟಿ ಕೊಟ್ಟಾಗ ಭಾರತ ವಿರೋಧಿಗಳನ್ನು ಭೇಟಿ ಕೊಡ್ತಾರೆ, ಅಮೆರಿಕಕ್ಕೆ ಭೇಟಿ ಕೊಟ್ಟಾಗ ಭಾರತ ವಿರೋಧಿಗಳ ಜೊತೆ ಮಾತುಕತೆ ಆಡ್ತಾರೆ, ಚೀನಾವನ್ನು ಹೊಗಳ್ತಾರೆ, ಭಾರತವನ್ನು ಹೊರದೇಶದಲ್ಲಿ ಹೋಗಿ ತೆಗಳ್ತಾರೆ. ನಮಗೀಗ ಅನುಮಾನ ಬರ್ತಿರೋದು, ರಾಹುಲ್ ಗಾಂಧಿ ಲೋಕಸಭೆಯ ವಿರೋಧ ಪಕ್ಷದ ನಾಯಕರೋ ಅಥವಾ ಭಾರತಕ್ಕೆ ವಿರೋಧ ಪಕ್ಷದ ನಾಯಕರೋ, ಭಾರತಕ್ಕೆ ವಿರೋಧಿ ನಾಯಕರು, ಭಾರತಕ್ಕೆ ವಿರೋಧಿ ಚೀನಾ, ಭಾರತಕ್ಕೆ ವಿರೋಧಿ ಪಾಕಿಸ್ತಾನ. ಆದರೆ ರಾಹುಲ್ ಗಾಂಧಿಯ ಚಟುವಟಿಕೆ ಮತ್ತು ಹೇಳಿಕೆಗಳನ್ನು ಗಮನಿಸಿದಾಗ ಅವರ ಅವರು ಭಾರತಕ್ಕೆ ವಿರೋಧಿಯಾಗುವ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ.